ಇಲ್ಲಿಯವರೆಗೆ ತನ್ನ ಬೇಬಿ ಡಾಲ್ ಎಷ್ಟು ನೋವು ಅನುಭವಿಸಿದ್ದಾಳೆ ಎಂಬುದು ಅವನಿಗೆ ಈಗ ಅರ್ಥವಾಗುತ್ತಿತ್ತು ಮತ್ತು ಅವಳ ಮಾತುಗಳು ಅವನನ್ನು ತುಂಬ ನೋಯಿಸಿದ್ದವು. ಅವನು ಅದಿತಿಯ ಭುಜದ ಮೇಲೆ ಕೈಯಿಟ್ಟು ಅವಳನ್ನು ತನ್ನ ಕಡೆಗೆ ತಿರುಗಿಸಿಕೊಂಡನು. ಅದಿತಿ ಅಭಿನವ್ ಕಡೆಗೆ ತಿರುಗದಿರಲು ಪೂರ್ಣ ಪ್ರಯತ್ನಿಸಿದಳು. ಮುಂದುವರಿದ ಭಾಗ. ಆದರೆ ಅಭಿನವ್ ಅವಳನ್ನು ತನ್ನ ಕಡೆಗೆ ತಿರುಗಿಸಿಕೊಂಡು ತಾನು ಅವಳ ಬಳಿ ಬಂದು ಅಪ್ಪಿಕೊಂಡನು. ನಿಮಗೆ ನನ್ನ ಮೇಲೆ ವಿಶ್ವಾಸವಿಲ್ಲವೇ? ತುಂಬ ವಿಶ್ವಾಸವಿತ್ತು. ನೀವು ಏನಾದರೂ ಮಾಡಬಹುದು, ಆದರೆ ನನ್ನನ್ನು ನಿಮ್ಮಿಂದ ಎಂದಿಗೂ ದೂರ ಹೋಗಲು ಬಿಡುವುದಿಲ್ಲ. ಆದರೆ ನೀವು ಆ ವಿಶ್ವಾಸವನ್ನು ಮುರಿದು ಬಿಟ್ಟಿದ್ದೀರಿ. ಕೆಲವೊಮ್ಮೆ ಕೆಲವು ವಿಷಯಗಳು ಅವಶ್ಯಕವಾಗುತ್ತವೆ, ಆದರೆ ನನಗೆ ಬೇಕಾಗಿರುವುದು ನೀವು ಮಾತ್ರ. ಏನನ್ನೂ ಹೇಳಬೇಡ ಮತ್ತು ಕೇವಲ ನನ್ನನ್ನು ಅನುಭವಿಸಲು ಪ್ರಯತ್ನಿಸು. ಒಂದು ಭಾವನೆಯು ನಿನಗೆ ಸುಳ್ಳು ಎಂದು ಅನಿಸಿದರೆ ಆಗ ಖಂಡಿತವಾಗಿಯೂ ನನ್ನಿಂದ ದೂರ ಹೋಗು ಎಂದು ಅಭಿನವ್ ಹೇಳಿದಾಗ ಅದಿತಿ ತನ್ನ ಕಣ್ಣೆತ್ತಿ ಅವನ ಕಡೆಗೆ ನೋಡಿದಳು. ಅವಳ ಕಣ್ಣುಗಳು ಅತ್ತು ಅತ್ತು ಊದಿಕೊಂಡಿದ್ದವು. ಅದೇ ರೀತಿ ಅಭಿನವನ ಕಣ್ಣುಗಳು ಕೂಡ ತೊಳಲಾಡುತ್ತಿದ್ದವು. ಕಣ್ಣೀರು ಒಳಗೆ ಉಳಿದು ಅವುಗಳನ್ನು ಹತಾಶಗೊಳಿಸಿದ್ದವು. ಇಬ್ಬರ ಮುಖಗಳು ಪರಸ್ಪರ ಮುಖಗಳಿಗೆ ಬಹಳ ಹತ್ತಿರವಾಗಿದ್ದವು. ಅಭಿನವ್ ಅದಿತಿ ಮುಂದೆ ಬರುವವರೆಗೂ ಕಾಯುತ್ತಿದ್ದನು. ಅವನು ಬಲವಂತ ಮಾಡಿ ತನ್ನ ಬೇಬಿ ಡಾಲ್ಗೆ ಮತ್ತೊಮ್ಮೆ ನೋವುಂಟು ಮಾಡಬಾರದಿತ್ತು ಮತ್ತು ಮುಂದಿನ ಕ್ಷಣದಲ್ಲಿ ಅದಿತಿ ಅವನ ಕಾಯುವಿಕೆಯನ್ನು ಮುಗಿಸಿದಳು. ಈಗ ಅಭಿನವ್ ಅಲ್ಲ, ಬದಲಾಗಿ ಅದಿತಿ ಅವನ ತುಟಿಗಳನ್ನು ಚುಂಬಿಸುತ್ತಿದ್ದಳು ಮತ್ತು ನಿಧಾನವಾಗಿ ಅವರ ಪ್ರೀತಿಯ ಆಳವು ಹೆಚ್ಚಾಗುತ್ತಿತ್ತು ಮತ್ತು ರಾತ್ರಿಯೂ ಹೆಚ್ಚಾಗುತ್ತಿತ್ತು. ಅಭಿನವ್ ಮತ್ತು ಅದಿತಿಯ ಪ್ರೀತಿಯ ಮಳೆ ಇಡೀ ರಾತ್ರಿ ಸುರಿಯುತ್ತಲೇ ಇತ್ತು ಮತ್ತು ಇಬ್ಬರೂ ಈ ಮಳೆಯಲ್ಲಿ ನೆನೆದರು. ಬೆಳಿಗ್ಗೆ ಇಬ್ಬರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಮಲಗಿದ್ದರು. ಅದಿತಿಯ ಮುಖದಲ್ಲಿ ಅದ್ಭುತ ಕಾಂತಿ ಇತ್ತು. ಬಹುಶಃ ಇದು ಅವಳ ಅಭಿನವ್ ಅವಳಿಗೆ ನೀಡಿದ ಸಮಾಧಾನದ ಸಂಕೇತವಾಗಿತ್ತು. ಪ್ರೀತಿ ನಿಜವಾದಾಗ ಹೀಗೇ ಆಗುತ್ತದೆ. ನೀವು ಎಲ್ಲ ರೀತಿಯಲ್ಲೂ ನಿಮ್ಮ ಸಂಗತಿಯನ್ನು ಪಡೆಯಲು ಬಯಸುತ್ತೀರಿ ಮತ್ತು ನೀವೇ ಅವನವರಾಗಲು ಬಯಸುತ್ತೀರಿ. ಅದಿತಿಯೊಂದಿಗೆ ಕೂಡ ಹೀಗೇ ಆಗಿತ್ತು. ಈ ಯೌವನದಲ್ಲಿ ಅಭಿನವನ ಪ್ರೀತಿಯೇ ಅವಳಿಗೆ ಎಲ್ಲವೂ ಆಗಿತ್ತು ಮತ್ತು ನಂತರ ಪ್ರೀತಿಯಲ್ಲಿ ದೂರವಿರುವುದು ಅವಳಿಗೆ ಸಹಿಸಲಾಗುತ್ತಿರಲಿಲ್ಲ. ದೇಹಗಳು ಸೇರುವುದು ಅಗತ್ಯವಲ್ಲ, ಆದರೆ ಕೆಲವೊಮ್ಮೆ ಈ ಸೇರುವಿಕೆ ಅಗತ್ಯವಾಗುತ್ತದೆ. ನಾವು ನಾವೇ ಆಗಿರದೆ ಇನ್ನೊಬ್ಬರಾದಾಗ, ನಮ್ಮದೇ ಎಲ್ಲವೂ ನಮಗೆ ಇನ್ನೊಬ್ಬರ ಭಾವನೆಗಳನ್ನು ತಿಳಿಸಿದಾಗ ಆ ಭಾವನೆಯೇ ಬೇರೆಯಾಗಿರುತ್ತದೆ. ಬೆಳಿಗ್ಗೆ ಅಭಿನವ್ ತನ್ನ ಕಣ್ಣುಗಳನ್ನು ತೆರೆದನು. ತನ್ನ ಬೇಬಿ ಡಾಲನ್ನು ನೋಡಿ ಅವನು ನಗುತ್ತಾನೆ. ಅವಳ ಒಂದು ಹೆಜ್ಜೆಯು ಅವನಿಗೆ ಎಷ್ಟು ಆಂತರಿಕ ಸಮಾಧಾನ ನೀಡಿದೆ, ಅದು ಅವಳ ಮುಖದ ಮೇಲೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವನ ಬೇಬಿ ಡಾಲ್ ನಿಜವಾಗಿಯೂ ಬೇಬಿ ಡಾಲ್ ಆಗಿ ಕಾಣುತ್ತಿದ್ದಳು. ಅವನು ನಿಧಾನವಾಗಿ ಅವಳ ಹಣೆಯನ್ನು ಚುಂಬಿಸಿದಾಗ ಅದಿತಿಯ ರೆಪ್ಪೆಗಳು ಮಿಡಿಯುತ್ತವೆ. ಆದರೆ ಮುಂದಿನ ಕ್ಷಣದಲ್ಲಿ ನೋವಿನ ಒಂದು ಉಸಿರು ಅದಿತಿಯ ತುಟಿಗಳಿಂದ ಹೊರ ಬಂದಾಗ ಅಭಿನವನ ಮುಖದ ಮೇಲೆ ಚಿಂತೆಯ ಗೆರೆಗಳು ಕಾಣಿಸಿಕೊಂಡವು. ಅವನು ಬೇಗನೆ ಅದಿತಿಯ ಕೆನ್ನೆಯ ಮೇಲೆ ತನ್ನ ಕೈಯಿಟ್ಟು ನೋವಾಯಿತಾ ಎಂದು ಕೇಳಿದನು. ಅದಿತಿ ತನ್ನ ಮುಖವನ್ನು ಅವನ ಎದೆಗೆ ಒತ್ತಿ ಸ್ವಲ್ಪ ಮಾತ್ರ ಎಂದಳು. ನಂತರ ಅಭಿನವ್ ತನ್ನ ಜಾಗದಿಂದ ಎದ್ದು ತನ್ನ ಶಾರ್ಟ್ಸ್ ಧರಿಸಿ ಬಾತ್ರೂಮ್ಗೆ ಹೋದನು.
ಅಲ್ಲಿ ಬಾತ್ ಟಬ್ನಲ್ಲಿ ಬಿಸಿ ನೀರು ಆನ್ ಮಾಡಿ ಮತ್ತೆ ಅದಿತಿಯ ಬಳಿಗೆ ಬಂದನು. ಅದಿತಿ ಅವನನ್ನೇ ನೋಡುತ್ತಿದ್ದಳು. ಅಭಿನವ್ ಅವಳನ್ನು ತನ್ನ ಮಡಿಲಿನಲ್ಲಿ ಎತ್ತಿಕೊಂಡು ಬಾತ್ರೂಮ್ಗೆ ಕರೆದುಕೊಂಡು ಹೋದನು. ಅದಿತಿ ಅಭಿನವನ ಶರ್ಟ್ ಧರಿಸಿದ್ದಳು. ಅಭಿನವ್ ಅವಳನ್ನು ಬಾತ್ ಟಬ್ನಲ್ಲಿ ಇಟ್ಟು ತಾನೇ ಹೊರಗೆ ಹೋದನು. ಅದಿತಿ ಅವನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಳು ಮತ್ತು ಅವನ ಆಶ್ಚರ್ಯವು ಇನ್ನಷ್ಟು ಹೆಚ್ಚಾಯಿತು. ಯಾವಾಗ ಅವನು ತನ್ನ ಕಾಲುಗಳ ಮೇಲೆ ಅಭಿನವನ ಕೈಗಳನ್ನು ಅನುಭವಿಸಿದಳು. ಅವನ ಕೈಗಳಲ್ಲಿ ಏನೋ ಎಣ್ಣೆಯಂಥ ವಸ್ತು ಇತ್ತು. ಅದರಿಂದ ಅವನು ಅದಿತಿಯ ಕಾಲುಗಳನ್ನು ಮಸಾಜ್ ಮಾಡುತ್ತಿದ್ದನು. ನೀವು ಏನು ಮಾಡುತ್ತಿದ್ದೀರಿ ಎಂದು ಅವಳು ಅವನ ಕೈಗಳನ್ನು ತಡೆಯುತ್ತಾ ಕೇಳಿದಾಗ ಅಭಿನವ್ ಬಹಳ ಆರಾಮವಾಗಿ ಅವಳ ಕೈಗಳನ್ನು ಹಿಂದಕ್ಕೆ ಸರಿಸಿ, ನೋವು ನಾನು ಕೊಟ್ಟಿದ್ದರೆ ಸಮಾಧಾನವನ್ನು ನಾನೇ ಕೊಡುತ್ತೇನೆ ಎಂದನು. ಅದಿತಿಯ ಕಣ್ಣುಗಳಲ್ಲಿ ಕಣ್ಣೀರು ಬರಲು ಪ್ರಾರಂಭಿಸಿತ್ತು. ತನಗೂ ಜೀವನದಲ್ಲಿ ಇಷ್ಟು ಪ್ರೀತಿ ಸಿಗುತ್ತದೆ ಎಂದು ಅವಳು ಯೋಚಿಸಿರಲಿಲ್ಲ. ನನ್ನ ಹೆಂಗಸು ಮಾತಿಗಿಂತ ಹೆಚ್ಚಾಗಿ ಅತ್ತರೆ ನನಗೆ ಇಷ್ಟವಾಗುವುದಿಲ್ಲ. ಏಕೆಂದರೆ ಸಿಂಹಿಣಿಗಳು ಅಳುವುದಿಲ್ಲ, ಗರ್ಜಿಸುತ್ತವೆ. ಗರ್ಜಿಸುವ ಸಿಂಹಿಣಿಗಳು ಇತರರಿಗಾಗಿ ಇರುತ್ತವೆ. ತನ್ನ ಸಿಂಹಕ್ಕಾಗಿ ಅವಳ ಹೃದಯ ಒಂದು ಚಂಚಲ ಜಿಂಕೆಯಂತೆ ಇರುತ್ತದೆ. ಅವಳ ಮಾತುಗಳನ್ನು ಕೇಳಿ ಅಭಿನವ್ ನಗುತ್ತಿದ್ದನು ಮತ್ತು ಅದೇ ಸಮಯದಲ್ಲಿ ಅವಳ ಇಡೀ ದೇಹವನ್ನು ಮಸಾಜ್ ಮಾಡುತ್ತಿದ್ದನು. ಬಿಸಿ ನೀರು ಮತ್ತು ಅಭಿನವ್ ಮಾಡಿದ ಮಸಾಜ್ ಅವಳ ನೋವನ್ನು ಸಂಪೂರ್ಣವಾಗಿ ದೂರ ಮಾಡಿತ್ತು. ಸ್ವಲ್ಪ ಸಮಯದ ನಂತರ ಇಬ್ಬರು ಹೊರಗೆ ಬಂದರು. ಊಟದ ಮೇಜಿನ ಮೇಲೆ ಉಪಹಾರ ಸಿದ್ಧವಾಗಿತ್ತು. ಅಭಿನವ್ ತನ್ನ ಕೈಗಳಿಂದ ಅದಿತಿಗೆ ಉಪಹಾರ ತಿನ್ನಿಸಿದನು. ನಂತರ ಅವನು ಅವಳಿಗೆ ಆ ಕೋಣೆಗೆ ಹೋಗಿ ಬೇಗನೆ ಸಿದ್ಧವಾಗಿ ಕೆಳಗೆ ಬರಲು ಹೇಳಿದನು. ಇಬ್ಬರು ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು ಅದಿತಿ ಕೇಳಿದಳು. ಆದರೆ ಅಭಿನವ್ ಅವಳಿಗೆ ಮತ್ತೊಮ್ಮೆ ಬೇಗನೆ ಸಿದ್ಧವಾಗಲು ಹೇಳಿ ನಂತರ ಯಾರಿಗೋ ಫೋನ್ ಮಾಡುತ್ತಾ ಅಲ್ಲಿಂದ ಹೊರಗೆ ಹೋದನು. ಅದಿತಿ ನಗುತ್ತಾ ತನ್ನ ಕೋಣೆಗೆ ಸಿದ್ಧವಾಗಲು ಹೋದಳು ಮತ್ತು ಸ್ವಲ್ಪ ಸಮಯದ ನಂತರ ಕೆಳಗೆ ಬಂದಳು. ಅಭಿನವ್ ಅವಳ ಕೈ ಹಿಡಿದು ಅವಳನ್ನು ಕಾರಿಗೆ ಕರೆದುಕೊಂಡು ಮನೆಯಿಂದ ಹೊರಟನು. ಅಭಿನವ್ನ ಕಾರು ಬಹಳ ದೂರ ಬಂದಿತ್ತು. ಅದಿತಿ ಆಶ್ಚರ್ಯದಿಂದ ಅವನನ್ನು ನೋಡುತ್ತಿದ್ದಳು, ಏಕೆಂದರೆ ಅವರು ಈಗ ನಗರದ ಹೊರಗೆ ಹೋಗುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಅವರ ಕಾರು ಒಂದು ಹೆದ್ದಾರಿಯಲ್ಲಿ ನಿಂತಿತು ಮತ್ತು ಅಭಿನವ್ ಕಾರಿನಿಂದ ಹೊರಗೆ ಬಂದನು. ಅದಿತಿ ಕೂಡ ಆಶ್ಚರ್ಯದಿಂದ ಹೊರಗೆ ಬಂದು ಅಭಿನವ್ ಕಡೆಗೆ ನೋಡುತ್ತಾ, ನಾವು ಎಲ್ಲಿಗೆ ಬಂದಿದ್ದೇವೆ ಎಂದು ಕೇಳಲು ಪ್ರಾರಂಭಿಸಿದಳು. ಮುಂದೆ ಏನಾಗಲಿದೆ ಎಂದು ಅವಳಿಗೆ ಸ್ವಲ್ಪವೂ ಗೊತ್ತಿರಲಿಲ್ಲ. ಅಭಿನವ್ ಅವಳಿಗೆ ಯಾವುದೇ ಉತ್ತರ ನೀಡದಿದ್ದಾಗ ಅವಳು ಅವನ ಮುಂದೆ ನಿಂತು, ನೀವು ನನಗೆ ಏನನ್ನೂ ಹೇಳುತ್ತಿಲ್ಲ, ಏಕೆ? ನಾವು ಎಲ್ಲಾದರೂ ಸುತ್ತಾಡಲು ಹೋಗುತ್ತಿದ್ದೇವೆ ಎಂದು ನಾನು ಭಾವಿಸಿದೆ. ಆದರೆ ಈ ಜಾಗ ಸಂಪೂರ್ಣವಾಗಿ ನಿರ್ಜನವಾಗಿದೆ. ನನಗೆ ಭಯವಾಗುತ್ತಿದೆ. ದಯವಿಟ್ಟು ಹೇಳಿ, ನಾವು ಇಲ್ಲಿಗೆ ಏಕೆ ಬಂದಿದ್ದೇವೆ ಎಂದು ಹೇಳಿದಳು. ಅದಿತಿಯ ಹೃದಯ ನಿಜವಾಗಿಯೂ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು, ಯಾವುದೋ ಬಿರುಗಾಳಿ ಬರಲಿದೆ ಎಂಬಂತೆ. ಅದೇ ಸಮಯದಲ್ಲಿ ಅಭಿನವನ ಮುಖ ಸಂಪೂರ್ಣವಾಗಿ ಗಂಭೀರವಾಗಿತ್ತು. ಅವನ ತುಟಿಗಳ ಮೇಲೆ ನಗು ಇರಲಿಲ್ಲ ಮತ್ತು ಕಣ್ಣುಗಳಲ್ಲಿ ಸಂತೋಷವಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಇನ್ನೊಂದು ಕಾರು ಕೂಡ ವೇಗವಾಗಿ ಅವರ ಮುಂದೆ ಬಂದು ನಿಂತಿತು. ಆ ಕಾರಿನಲ್ಲಿ ಒಬ್ಬನೇ ವ್ಯಕ್ತಿ ಇದ್ದನು. ಅವನು ಕಾರನ್ನು ಓಡಿಸುತ್ತಿದ್ದನು. ಆ ವ್ಯಕ್ತಿ ಕಾರಿನಿಂದ ಹೊರಗೆ ಬಂದು ಅಭಿನವ್ ಮತ್ತು ಅದಿತಿ ಕಡೆಗೆ ಹೋದನು. ಅದಿತಿ ಹೃದಯ ಬಡಿತ ತುಂಬ ವೇಗವಾಗಿತ್ತು. ಅಭಿನವ್ ಇದ್ದಕ್ಕಿದ್ದಂತೆ ಆ ವ್ಯಕ್ತಿಗೆ ಕೈ ಸನ್ನೆ ಮಾಡಿದಾಗ ಆ ವ್ಯಕ್ತಿ ತನ್ನ ಜಾಗದಲ್ಲೇ ನಿಂತನು ಮತ್ತು ನಂತರ ಅಭಿನವ್ ಅವನಿಗೆ ತಿರುಗುವಂತೆ ಕೈ ಸನ್ನೆ ಮಾಡಿದನು.
ಆಗ ಆ ವ್ಯಕ್ತಿ ತಿರುಗಿದನು. ಈಗ ಆ ವ್ಯಕ್ತಿ ಅಭಿನವ್ ಮತ್ತು ಅದಿತಿಯನ್ನು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಅಭಿನವ್ ಅದಿತಿಯನ್ನು ತನ್ನ ಬಳಿಗೆ ಎಳೆದು ತಕ್ಷಣವೇ ತನ್ನ ಎದೆಗೆ ಬಿಗಿತಪ್ಪಿಕೊಂಡನು ಮತ್ತು ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಅದಿತಿ ಇವೆಲ್ಲ ಏನಾಗುತ್ತಿದೆ ಎಂದು ನೋಡುತ್ತಲೇ ಇದ್ದಳು. ಅವಳ ಹೃದಯದಲ್ಲಿ ತಲ್ಲಣ ಉಂಟಾಗಿತ್ತು ಮತ್ತು ಮೆದುಳಿನ ನರಗಳು ಸಿಡಿಯುವಂತೆ ಆಗಿತ್ತು. ಅವಳು ಅಳುತ್ತಾ ಅಭಿನವ್ನಿಂದ ಬೇರೆಯಾಗಿ, ನೀವು ನನ್ನೊಂದಿಗೆ ಹೀಗೆ ಮಾಡಲು ಸಾಧ್ಯವಿಲ್ಲ ಎಂದಳು. ಅವಳ ಕಣ್ಣುಗಳಿಂದ ಲೆಕ್ಕವಿಲ್ಲದಷ್ಟು ಕಣ್ಣೀರು ಹರಿಯುತ್ತಿತ್ತು. ಅವಳು ಅಭಿನವ್ನ ಕಾಲರ್ ಹಿಡಿದು, ನೀವು ಹೀಗೆ ನನ್ನನ್ನು ನಿಮ್ಮಿಂದ ದೂರ ಮಾಡಲು ಯೋಚಿಸಿದರೆ ನಾನು ನಿಮ್ಮ ಪ್ರಾಣ ತೆಗೆಯುತ್ತೇನೆ ಮತ್ತು ನನ್ನ ಪ್ರಾಣವನ್ನು ಕೊಟ್ಟು ಬಿಡುತ್ತೇನೆ ಎಂದು ಹೇಳಿದಳು. ಅಭಿನವ್ ಏನನ್ನೂ ಹೇಳಲಿಲ್ಲ, ಸುಮ್ಮನೆ ಅವಳನ್ನು ನೋಡುತ್ತಿದ್ದನು. ಉತ್ತರ ಕೊಡಿ, ನಾನು ಯೋಚಿಸುತ್ತಿರುವುದು ಸಂಪೂರ್ಣವಾಗಿ ತಪ್ಪು ಎಂದು ಹೇಳಿ. ನೀವು ನನ್ನನ್ನು ಹೆದರಿಸುತ್ತಿದ್ದೀರಾ? ನೀವು ನನ್ನೊಂದಿಗೆ ತಮಾಷೆ ಮಾಡುತ್ತಿದ್ದೀರಿ ಅಲ್ಲವೇ? ದಯವಿಟ್ಟು ಹೇಳಿ, ದಯವಿಟ್ಟು ಹೇಳಿ ಎಂದಳು. ಆದರೆ ಅಭಿನವ್ ಸಂಪೂರ್ಣವಾಗಿ ಮೌನವಾಗಿದ್ದನು. ಅವನ ಈ ಮೌನವನ್ನು ನೋಡಿ ಅದಿತಿ ಅವನ ಕಾಲರ್ ಬಿಟ್ಟು ಮತ್ತೆ ಅವನ ಎದೆಗೆ ಅಪ್ಪಿಕೊಂಡು ಅಳುತ್ತಾ, ನೀವು ನನ್ನ ಪ್ರಾಣ, ನಿಮ್ಮಿಂದ ದೂರ ಹೋದರೆ ನನ್ನ ಪ್ರಾಣ ಹೋಗುತ್ತದೆ. ನಿಜವಾಗಿಯೂ ನಾನು ಸಾಯುತ್ತೇನೆ. ನೀವು ಬೇಕಾದರೆ ನಿಮ್ಮ ಕೈಗಳಿಂದಲೇ ನನ್ನನ್ನು ಕೊಂದು ಬಿಡಿ, ಆದರೆ ಹೀಗೆ ನನ್ನನ್ನು ಹಿಂಸಿಸಬೇಡಿ. ನಾನು ನಿಮ್ಮಿಂದ ದೂರ ಇರಲು ಸಾಧ್ಯವಿಲ್ಲ. ಕೇಳಿಸುತ್ತಿದೆಯಾ ನಿಮಗೆ? ನಾನು ನಿಮ್ಮಿಂದ ದೂರ ಇರಲು ಸಾಧ್ಯವಿಲ್ಲ. ನಾನು ಸಾಯುತ್ತೇನೆ ಅಭಿನವ್ ಅವರೇ, ನಾನು ಸಾಯುತ್ತೇನೆ ಎಂದು ಲೆಕ್ಕವಿಲ್ಲದಷ್ಟು ಅತ್ತ ಅದಿತಿ ಇಷ್ಟು ಹೇಳಿ ಅಭಿನವನ ಎದೆಗೆ ಅಂಟಿಕೊಂಡು ಅವನ ಕಾಲ ಬಳಿ ಬಿದ್ದಳು. ತನ್ನ ಬೇಬಿ ಡಾಲ್ನ ಈ ಸ್ಥಿತಿಯನ್ನು ನೋಡಿ ಅಭಿನವನ ಹೃದಯ ಕರಗುತ್ತಿತ್ತು. ಆದರೆ ಅವನು ಅಸಹಾಯಕನಾಗಿದ್ದನು. ತನ್ನ ಪ್ರೀತಿಯನ್ನು ನೋವಿನಿಂದ ರಕ್ಷಿಸಲು ತನ್ನ ಪ್ರೀತಿಯನ್ನೇ ನೋವಿಗೆ ಒಡ್ಡುತ್ತಿದ್ದನು. ಅವನು ಅದಿತಿಯನ್ನು ಭುಜಗಳಿಂದ ಹಿಡಿದು ನಿಲ್ಲಿಸಿ ನಂತರ ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡನು. ಅದಿತಿ ಸಂಪೂರ್ಣವಾಗಿ ಹತಾಶಳಾಗಿದ್ದಳು. ಅಭಿನವ್ ಬಹಳ ಪ್ರೀತಿಯಿಂದ ಅವಳ ಹಣೆಯನ್ನು ಚುಂಬಿಸಿ ನಂತರ ಅವಳ ಒಂದು ಕೈಯನ್ನು ಹಿಡಿದು ತನ್ನ ತಲೆಯ ಮೇಲೆ ಇಟ್ಟು, ನೀನು ಇರಲೇಬೇಕು, ನನ್ನ ಆಣೆಯಾಗಿ, ನಾನಿಲ್ಲದೆ ನೀನು ಇರಲೇಬೇಕು ಎಂದು ಹೇಳಿದನು. ಅದಿತಿ ಅವನ ಮಾತುಗಳನ್ನು ಕೇಳಿ ತನ್ನ ಕೈಯನ್ನು ಅವನ ತಲೆಯ ಮೇಲಿಂದ ತೆಗೆಯಲು ಸಾಧ್ಯವಾಗಲಿಲ್ಲ ಮತ್ತು ಅಳಲು ಸಾಧ್ಯವಾಗಲಿಲ್ಲ. ಅವಳ ಕಣ್ಣೀರು ಅಲ್ಲೇ ನಿಂತು ಬಿಟ್ಟವು. ಅಭಿನವ್ ಅವಳನ್ನು ನೋಡುತ್ತಾ ಮತ್ತೊಮ್ಮೆ, ನಿನಗೆ ನನ್ನ ಮತ್ತು ನಿನ್ನ ಪ್ರೀತಿಯ ಆಣೆ, ನೀನು ನಾನಿಲ್ಲದೆ ಇರಲೇಬೇಕು. ನನ್ನ ಪ್ರೀತಿ ಯಾವಾಗಲೂ ನಿನ್ನೊಂದಿಗೆ ಇರುತ್ತದೆ. ನೀನು ನನ್ನವಳು ಮತ್ತು ನಾನು ನಿನ್ನವನು. ಆದರೆ ನಾನು ನಿನ್ನನ್ನು ನಾನೇ ಕರೆಯುವವರೆಗೂ ನೀನು ಹಿಂತಿರುಗುವುದಿಲ್ಲ ಎಂದು ಹೇಳಿದನು. ನೀವೇ ನನ್ನನ್ನು ಕರೆದರೂ ನಾನು ಬರುವುದಿಲ್ಲ. ನಾನು ನಿಮ್ಮ ಹೆಂಡತಿ, ಯಾವುದೇ ಗೊಂಬೆಯಲ್ಲ. ನೀವು ಯಾವಾಗ ಬೇಕಾದರೂ ನನ್ನನ್ನು ನಿಮ್ಮ ಹತ್ತಿರ ಕರೆಯಲು ಮತ್ತು ಯಾವಾಗ ಬೇಕಾದರೂ ದೂರ ಎಸೆಯಲು. ನೀವು ನನ್ನನ್ನು ಹಿಂಸಿಸಿ ನಿಮ್ಮಿಂದ ದೂರ ಮಾಡುತ್ತಿದ್ದೀರಿ, ಆದರೆ ನಾನು ನಿಮ್ಮನ್ನು ನೋವಿನಲ್ಲಿ ನೋಡಿ ನಿಮ್ಮ ಬಳಿ ಬರುವುದಿಲ್ಲ ಎಂದು ಅದಿತಿ ಒಂದು ಹೆಜ್ಜೆ ಹಿಂದೆ ಇಟ್ಟು ಹೇಳಿದಳು ಮತ್ತು ನಂತರ ಸುಮ್ಮನೆ ಆ ಕಾರಿನ ಕಡೆಗೆ ನಡೆದಳು. ನನ್ನ ಪ್ರಿಯತಮ ನಿಷ್ಕಾಳಜಿ, ನನ್ನ ಯೋಗಕ್ಷೇಮವನ್ನು ಕೇಳುವುದಿಲ್ಲ, ಯಾವುದೇ ವಿಷಯಕ್ಕೂ ಉತ್ತರ ಕೊಡುವುದಿಲ್ಲ. ನನ್ನ ಅಳುವ ಪ್ರಶ್ನೆಗಳು ಹಾಗೆಯೇ ಉಳಿಯುತ್ತವೆ. ಅವಳು ಕಾರಿನ ಕಡೆಗೆ ಹೋದಂತೆ ಅವಳ ಕಣ್ಣುಗಳಲ್ಲಿ ತೇವ ಹೆಚ್ಚಾಗುತ್ತಾ ಹೋಯಿತು ಮತ್ತು ನಂತರ ಅವಳು ತನ್ನ ಕಣ್ಣೀರು ತಡೆಯಲು ಸಾಧ್ಯವಾಗಲಿಲ್ಲ. ಅಳುತ್ತಲೇ ಅವಳು ಆ ಕಾರಿನಲ್ಲಿ ಕುಳಿತಳು. ಹಿಂದಿನಿಂದ ಕಾರಿಗೆ ಹೊರಗೆ ನಿಂತಿದ್ದ ಅಭಿನವ್ ಅವಳನ್ನು ನೋಡುತ್ತಿದ್ದನು ಮತ್ತು ಅದಿತಿ ಒಮ್ಮೆ ಹಿಂತಿರುಗಿ ನೋಡುತ್ತಾಳೆ ಎಂದು ಕಾಯುತ್ತಿದ್ದನು.
ಒಮ್ಮೆ ನೋಡು, ಮತ್ತೊಮ್ಮೆ ನೋಡುವುದಿಲ್ಲವೇ? ನೀನಿಲ್ಲದೆ ನಾನು ಹೇಗೆ ಬದುಕುವುದು? ಅದಿತಿ ಕಾರಿನಲ್ಲಿ ಕುಳಿತ ನಂತರ ಆ ವ್ಯಕ್ತಿ ಕೂಡ ಬೇಗನೆ ಬಂದು ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತನು. ಆದರೆ ಅವನು ಕಾರು ಸ್ಟಾರ್ಟ್ ಮಾಡಲಿಲ್ಲ. ಹೋಗೋಣ ಎಂದು ಅದಿತಿ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಹೇಳಿದಾಗ ಆ ವ್ಯಕ್ತಿ ಕಾರನ್ನು ಮುಂದಕ್ಕೆ ಓಡಿಸಿದನು. ನನ್ನ ಪ್ರಿಯತಮ ನನ್ನ ಹೃದಯವನ್ನು ಮುರಿಯುತ್ತಾನೆ. ಅಭಿನವ್ ಕೂಡ ಅಲ್ಲೇ ನಿಂತಿದ್ದನು. ನಿಧಾನವಾಗಿ ಕಾರು ಅವನ ಕಣ್ಣುಗಳಿಂದ ಮರೆಯಾಗುತ್ತಿತ್ತು ಮತ್ತು ಒಂದು ಕ್ಷಣ ಬಂದಿತು, ಯಾವಾಗ ಆ ಕಾರು ಅವನಿಗೆ ಕಾಣಿಸುವುದೇ ನಿಂತು ಹೋಯಿತೋ ಅವನು ಕಿರುಚುತ್ತಾ ಕೆಳಗೆ ನೆಲದ ಮೇಲೆ ಬಿದ್ದು ತನ್ನ ಕೈಯನ್ನು ಜೋರಾಗಿ ನೆಲಕ್ಕೆ ಹೊಡೆಯಲು ಪ್ರಾರಂಭಿಸಿದನು. ನೆಲದ ಮೇಲೆ ಅವನ ಕೈ ನಿರಂತರವಾಗಿ ಬೀಳುತ್ತಿತ್ತು. ಅದರಿಂದ ಕೈಯ ಚರ್ಮ ಹರಿಯಲು ಪ್ರಾರಂಭಿಸಿತು ಮತ್ತು ಗಾಯವಾಗಲು ಪ್ರಾರಂಭಿಸಿತು. ಅವನ ಇಡೀ ಕೈ ರಕ್ತದಿಂದ ತುಂಬಿತ್ತು. ಆದರೆ ಅವನಿಗೆ ಈ ನೋವು ಅನಿಸುತ್ತಿರಲಿಲ್ಲ. ಅದೇ ಸಮಯದಲ್ಲಿ ಕಾರು ಓಡಿಸುತ್ತಿದ್ದ ಆ ವ್ಯಕ್ತಿಯ ಮುಖದಲ್ಲಿ ಈಗ ಒಂದು ದುಷ್ಟ ನಗು ಇತ್ತು. ಅವನು ತನ್ನ ಫೋನ್ ತೆಗೆದು ಯಾರಿಗೋ ಮೆಸೇಜ್ ಮಾಡಿದನು. ನಿಮ್ಮ ಕೆಲಸ ಮುಗಿದಿದೆ, ಆದರೆ ಈಗ ನನಗೆ ಈ ಕೆಲಸಕ್ಕೆ ದುಪ್ಪಟ್ಟು ಹಣ ಬೇಕು. ಮೆಸೇಜ್ ಮಾಡಿದ ನಂತರ ಅವನು ತನ್ನ ಮಾಸ್ಕ್ ಧರಿಸಿ ನಂತರ ಬೇಗನೆ ಕಾರಿನ ಕಿಟಕಿಗಳನ್ನು ಸರಿಯಾಗಿ ಲಾಕ್ ಮಾಡಿದನು. ಅದಿತಿಗೆ ಇವೆಲ್ಲದರ ಸುಳಿವು ಕೂಡ ಸಿಗಲಿಲ್ಲ. ಏಕೆಂದರೆ ಅವಳು ಹಿಂದಿನ ಸೀಟ್ನಲ್ಲಿ ಕುಳಿತು ತನ್ನ ಅದೃಷ್ಟದ ಬಗ್ಗೆ ಅಳುತ್ತಿದ್ದಳು. ನಿನ್ನೆಯವರೆಗೂ ಯಾವ ಅದೃಷ್ಟದ ಬಗ್ಗೆ ಅವಳಿಗೆ ಹೆಮ್ಮೆ ಇತ್ತೋ ಈಗ ಅವಳಿಗೆ ಅದೇ ಅದೃಷ್ಟದ ಬಗ್ಗೆ ದ್ವೇಷ ಬರುತ್ತಿತ್ತು. ಇದ್ದಕ್ಕಿದ್ದಂತೆ ಆ ಕಾರಿನಲ್ಲಿ ಒಂದು ಸ್ಪ್ರೇ ಹರಡಿತು. ಅದರ ವಾಸನೆ ತುಂಬ ಕೆಟ್ಟದಾಗಿತ್ತು. ಅದಿತಿಗೆ ಉಸಿರಾಡಲು ಕೂಡ ಕಷ್ಟವಾಗುತ್ತಿತ್ತು. ಆದರೆ ಏನಾದರೂ ಹೇಳುವ ಮೊದಲು ಅವಳು ಪ್ರಜ್ಞೆ ತಪ್ಪಿ ಒಂದು ಕಡೆ ಬಿದ್ದಳು. ಇನ್ನೊಂದು ಕಡೆ ಅಭಿನವ್ ಮನೆಗೆ ಹಿಂತಿರುಗಿ ನೇರವಾಗಿ ತನ್ನ ಕೋಣೆಗೆ ಬಂದನು. ಈ ಸಮಯದಲ್ಲಿ ಅವನು ಬೆಂಕಿಯಂತೆ ಉರಿಯುತ್ತಿದ್ದನು. ಇಂದಿನವರೆಗೂ ಯಾರೂ ಅವನ ಅನಿವಾರ್ಯತೆ ಆಗಿರಲಿಲ್ಲ ಮತ್ತು ಯಾರೂ ಅವನನ್ನು ಇಷ್ಟು ಅಸಹಾಯಕನನ್ನಾಗಿ ಮಾಡಿರಲಿಲ್ಲ. ಅವನ ನಿರ್ಧಾರಗಳು ಎಂದಿಗೂ ಅವನನ್ನು ನೋಯಿಸಿರಲಿಲ್ಲ. ಆದರೆ ಖಾಲಿ ಕೋಣೆ ಮತ್ತು ಅದಿತಿಯ ನೆನಪು ಅವನಿಗೆ ತನ್ನ ಸ್ಥಾನವನ್ನು ನೆನಪಿಸುತ್ತಿದ್ದವು. ಹೌದು, ಅವನು ಪ್ರಪಂಚದ ರಾಜನಾಗಿರಬಹುದು, ಆದರೆ ಪ್ರೀತಿಯಲ್ಲಿ ಅವನು ಬಡವನಾಗಿ ಉಳಿದನು. ತನ್ನ ಉಸಿರಿಗಿಂತ ಹೆಚ್ಚು ಪ್ರೀತಿಸುತ್ತಿದ್ದ ತನ್ನ ಪ್ರೀತಿಯನ್ನು ಅವನು ದೂರ ಮಾಡಿದನು. ಕೇವಲ ಅವನು ಅಭಿನವ್ ಖನ್ನಾ ಆಗಿರದೆ ಒಬ್ಬ ಸಾಮಾನ್ಯ ಮನುಷ್ಯನಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಅವನ ಬಳಿ ಇಷ್ಟೆಲ್ಲ ಇಲ್ಲದೇ ಇರಬಹುದು, ಆದರೆ ಅವನ ಪ್ರೀತಿಯಾದರೂ ಇರುತ್ತಿತ್ತು. ಅವನಿಗೆ ಶತ್ರುಗಳಿರಲಿ, ಸ್ನೇಹಿತರು ಕೂಡ ಇಲ್ಲದಿರಬಹುದು. ಕೇವಲ ಅವನ ಪ್ರೀತಿ, ಅವನ ಬೇಬಿ ಡಾಲ್ ಅವನೊಂದಿಗೆ ಇರುತ್ತಿತ್ತು. ಅವನು ಕೋಣೆಯಲ್ಲಿ ಇಟ್ಟಿದ್ದ ಎಲ್ಲ ವಸ್ತುಗಳನ್ನು ಎಸೆಯಲು ಪ್ರಾರಂಭಿಸಿದನು. ಕೆಲವೇ ಕ್ಷಣಗಳಲ್ಲಿ ಅವನು ಇಡೀ ಕೋಣೆಯನ್ನು ನಾಶಪಡಿಸಿದನು. ಇದು ತನ್ನ ಮೇಲೆಯೇ ಅವನಿಗೆ ಬರುತ್ತಿದ್ದ ಕೋಪವಾಗಿತ್ತು. ಅವನು ಪಕ್ಕದಲ್ಲಿದ್ದ ಕಬೋರ್ಡ್ನಿಂದ ಒಂದು ವೈನ್ ಬಾಟಲ್ ತೆಗೆದು ಬಾಯಿಗೆ ಹಾಕಿಕೊಂಡನು. ಒಂದು ನಿಮಿಷದಲ್ಲಿ ಅವನು ಇಡೀ ಬಾಟಲ್ ಮುಗಿಸಿ ಆ ಬಾಟಲನ್ನು ಕೂಡ ಕೆಳಗೆ ಎಸೆದನು ಮತ್ತು ನಂತರ ಕೆಳಗೆ ಕುಳಿತು ಮುರಿದ ಗಾಜನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದನು. ಅವನ ಕಣ್ಣುಗಳ ಮುಂದೆ ಕೇವಲ ಅದಿತಿಯ ಮುಖ ಕಾಣುತ್ತಿತ್ತು. ಅವಳು ನಗುತ್ತಿದ್ದಳು. ಆದರೆ ಇದ್ದಕ್ಕಿದ್ದಂತೆ ಅವಳು ಅಳಲು ಪ್ರಾರಂಭಿಸಿದಳು. ಅವಳ ಆ ಅಳುವ ಬೇಡುವ ಮುಖ ಅಭಿನವನ ಕಣ್ಣುಗಳ ಮುಂದೆ ಸುತ್ತುತ್ತಿತ್ತು ಮತ್ತು ಗಾಜು ಅವನ ಕೈಗಳಲ್ಲಿ ಇಳಿಯುತ್ತಾ ಹೋಗುತ್ತಿತ್ತು.
ಅವನು ತನ್ನ ಕೈಯನ್ನು ಮುಂದೆ ಮಾಡಿದಾಗ ಅದರಿಂದ ರಕ್ತವು ನೀರಿನಂತೆ ಹರಿಯುತ್ತಿತ್ತು. ರಕ್ತದ ಹನಿಗಳು ಹರಿಯುವುದನ್ನು ನೋಡುತ್ತಾ ಅವನು, ನಾನು ನನ್ನ ಬೇಬಿ ಡಾಲ್ನಿಂದ ದೂರ ಇರಲು ಸಾಧ್ಯವಿಲ್ಲ. ಬೇಗನೆ ನಾನು ಅವಳನ್ನು ನನ್ನ ಬಳಿಗೆ ಕರೆತರುತ್ತೇನೆ. ಆದರೆ ಅದಕ್ಕೂ ಮೊದಲು ಅವಳ ಮೇಲೆ ಕಣ್ಣಿಟ್ಟಿರುವ ಎಲ್ಲರನ್ನೂ ನಾನು ಮುಗಿಸುತ್ತೇನೆ. ಬೇಗನೆ ನನ್ನನ್ನು ನನ್ನ ಬೇಬಿ ಡಾಲ್ನಿಂದ ದೂರ ಮಾಡಲು ಬಯಸುವ ಪ್ರತಿಯೊಬ್ಬ ವ್ಯಕ್ತಿಯನ್ನು ನಾನು ಈ ಪ್ರಪಂಚದಿಂದ ದೂರ ಕಳುಹಿಸುತ್ತೇನೆ. ಮೌಲಿಕ್ ರಾಯ್ ಚೌಧರಿ, ನನ್ನ ಪ್ರಾಣದ ಮೇಲೆ ನಿನ್ನ ಕಣ್ಣಿಟ್ಟಿದ್ದೀಯಲ್ಲವೇ? ಈಗ ನಾನು ಬದುಕಿರುವಾಗಲೇ ನಿನ್ನ ಕಣ್ಣುಗಳನ್ನು ಕಿತ್ತಿ ಹಾಕದಿದ್ದರೆ ನಾನು ಕೂಡ ಅಭಿನವ್ ಖನ್ನಾ ಅಲ್ಲ ಎಂದು ಹೇಳಿ ತನ್ನ ಫೋನ್ನಲ್ಲಿ ಒಂದು ಫೋನ್ ಮಾಡಿದನು. ಇಲ್ಲಿ ಇಪ್ಪತ್ತೈದು ಇಪ್ಪತ್ತೇಳು ವರ್ಷದ ಒಬ್ಬ ವ್ಯಕ್ತಿ ತನ್ನ ಮುಂದೆ ನಿಂತಿದ್ದ ವ್ಯಕ್ತಿಯನ್ನು ಭೀಕರವಾಗಿ ಹೊಡೆಯುತ್ತಿದ್ದನು. ಖನ್ನಾ ಮನುಷ್ಯನಲ್ಲಿ ಒಂದು ಎಲೆ ಕದಲಿದರೂ ನನಗೆ ಹೇಳಬೇಕೆಂದು ನಾನು ಹೇಳಿರಲಿಲ್ಲವೇ? ಆದರೆ ನನ್ನ ಮಲ್ಲಿಕ ಅಲ್ಲಿಂದಲೇ ಕಾಣೆಯಾಗಿದ್ದಾಳೆ ಮತ್ತು ನಿನಗೆ ಏನೂ ತಿಳಿದಿಲ್ಲ ಎಂದು ಹೇಳುತ್ತಾ ಅವನು ಆ ವ್ಯಕ್ತಿಗೆ ಬಲವಾದ ಒದೆ ನೀಡಿ ತನ್ನ ಸೊಂಟದಿಂದ ಗನ್ ತೆಗೆದು ಅವನತ್ತ ಗುರಿ ಇಟ್ಟನು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಸರ್, ನಾನು ಉದ್ದೇಶಪೂರ್ವಕವಾಗಿ ಇದನ್ನು ಮಾಡಲಿಲ್ಲ. ಇದು ನನ್ನ ತಪ್ಪಲ್ಲ. ಬೆಳಗಿನ ಜಾವದವರೆಗೂ ಎಲ್ಲವೂ ಚೆನ್ನಾಗಿತ್ತು. ಅವರು ಸ್ವಲ್ಪ ತಿರುಗಾಡಲು ಹೋಗುತ್ತಿದ್ದಾರೆ ಎಂದು ನಾನು ಭಾವಿಸಿದೆ. ಆದರೆ ಅಭಿನವ್ ಹಿಂತಿರುಗಿದಾಗ ಅವನು ಮಾತ್ರ ಒಬ್ಬನೇ ಹಿಂತಿರುಗಿದ್ದನು. ಮಲ್ಲಿಕಾ ಅವನ ಜೊತೆ ಇರಲಿಲ್ಲ. ಅವಳ ಮಾತಿಗೆ ಕಿರುಚುತ್ತಾ ಮೌಲಿಕ್ ತನ್ನ ಗನ್ನಿಂದ ಒಂದು ಗುಂಡನ್ನು ನೇರವಾಗಿ ಅವನ ಕಾಲಿಗೆ ಹಾರಿಸಿದನು. ಮತ್ತು ಮಲ್ಲಿಕಾ ಕೇವಲ ನನ್ನವಳು, ನಿಮಗೆಲ್ಲ ಅವಳು ಮೇಮ್ ಸಾಬ್ ಮಾತ್ರ. ಅವಳ ಹೆಸರನ್ನು ಹೇಳುವ ಯೋಗ್ಯತೆಯೂ ನಿಮಗೆ ಇಲ್ಲ ಎಂದು ಹೇಳಿದನು. ಹೌದು, ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಮೌಲಿಕ್ ರಾವು ಚೌಧರಿ. ಅಭಿನವ್ ಮತ್ತು ಅದಿತಿ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡಾಗಿನಿಂದ ಅದಿತಿಯ ಫೋಟೋಗಳನ್ನು ನೋಡಿ ಅವಳ ಹುಚ್ಚು ಅಭಿಮಾನಿ ಆದನು. ಅವಳನ್ನು ನೋಡಲು ಆಸ್ಪತ್ರೆಗೂ ಹೋಗಿದ್ದನು. ಆದರೆ ಅವಳ ಒಂದು ಬಾರಿ ಮಾತ್ರ ನೋಡಲು ಸಾಧ್ಯವಾಯಿತು. ತನ್ನ ಮುಂದೆ ಅವಳನ್ನು ನೋಡಿದಾಗ ಅವನು ಸಂಪೂರ್ಣವಾಗಿ ಹುಚ್ಚನಂತಾದನು. ಅದಿತಿಯ ಸೌಂದರ್ಯ ಅವನ ಕಣ್ಣುಗಳಲ್ಲಿ ಒಂದು ಹುಚ್ಚುತನದಂತೆ ಸೇರಿಕೊಂಡಿತು. ಅದಿತಿಯನ್ನು ಪಡೆಯುವ ಹುಚ್ಚುತನ ಅವನ ತಲೆಗೆ ಹೇರಿತು. ಮೊದಲು ಅಭಿನವ್ ಖನ್ನಾ ಅವರನ್ನು ಸೋಲಿಸಲು ಅದಿತಿಯನ್ನು ಕೊಲ್ಲಲು ಯೋಚಿಸುತ್ತಿದ್ದನು. ಆದರೆ ಅವಳನ್ನು ನೋಡಿದಾಗ ನೋಡುತ್ತಲೇ ಇದ್ದನು. ಈಗ ಅವಳಿಗೆ ಸಣ್ಣ ಗಾಯವಾಗಲು ಅವನು ಬಿಡುವುದಿಲ್ಲ. ಯಾರಾದರೂ ಅವಳನ್ನು ಮುಟ್ಟಿದರೆ ಆ ವ್ಯಕ್ತಿಯ ಕೈಯನ್ನೇ ಮುರಿಯುತ್ತಿದ್ದನು. ಆ ಹುಡುಗನ ಕೈಗೆ ಆಸಿಡ್ ಹಾಕಿದಾಗ ಮತ್ತು ಅಕ್ಷಯ್ನ ಅಪಘಾತಕ್ಕೆ ಕಾರಣನಾದವನು ಕೂಡ ಅವನೇ. ತನ್ನ ಮಲ್ಲಿಕಾಳನ್ನು ಯಾರಾದರೂ ಕಣ್ಣೆತ್ತಿ ನೋಡಿದರೆ ಆ ವ್ಯಕ್ತಿಯ ಕಣ್ಣುಗಳನ್ನು ಕಿತ್ತು ಬಿಡುತ್ತಿದ್ದನು. ಅಭಿನವ್ ಅವಳ ಜೊತೆಗಿದ್ದಾಗಲೆಲ್ಲ ಅವನ ಮನಸ್ಸು ಉರಿಯುತ್ತಿತ್ತು. ಆದರೆ ಅವನು ಕಾಯುತ್ತಿದ್ದನು ಅದಿತಿಯನ್ನು ಅಭಿನವನಿಂದ ಶಾಶ್ವತವಾಗಿ ದೂರ ಮಾಡುವುದಕ್ಕೆ ಮತ್ತು ಅವಳನ್ನು ತನ್ನೊಂದಿಗೆ ಕರೆದೊಯ್ಯುವುದಕ್ಕೆ. ಅವನಿಗೆ ಒಂದು ಅವಕಾಶ ಮಾತ್ರ ಬೇಕಾಗಿತ್ತು. ಹಾಗೆ ನೋಡಿದರೆ ಅಭಿನವ್ ನರಳುವುದನ್ನು ಅವನು ನೋಡಲು ಬಯಸಿದ್ದನು ಮತ್ತು ಇಷ್ಟು ದಿನಗಳಲ್ಲಿ ಅಭಿನವನ ಶಕ್ತಿ ಅದಿತಿಯಲ್ಲಿ ನೆಲೆಸಿದೆ ಎಂದು ತಿಳಿದುಕೊಂಡಿದ್ದನು. ಅದಿತಿ ಅವನಿಂದ ದೂರವಾದರೆ ಅವನು ನರಳಿ ನರಳಿ ಸಾಯುತ್ತಾನೆ ಎಂದು. ಕೆಳಗೆ ಬಿದ್ದಿದ್ದ ವ್ಯಕ್ತಿ ಈಗಲೂ ಅವನ ಮುಂದೆ ತನ್ನನ್ನು ಕ್ಷಮಿಸುವಂತೆ ಬೇಡಿಕೊಳ್ಳುತ್ತಿದ್ದನು. ಆದರೆ ಮೌಲಿಕ್ ಮುಖದಲ್ಲಿ ಅತ್ಯಂತ ಅಪಾಯಕಾರಿ ಭಾವನೆಗಳಿದ್ದವು. ಅವನು ಆ ವ್ಯಕ್ತಿಯ ಪ್ರಾಣವನ್ನು ತೆಗೆದುಕೊಳ್ಳುವವರೆಗೂ ಬಿಡುವುದಿಲ್ಲ ಎಂಬಂತೆ ಕಾಣಿಸುತ್ತಿತ್ತು ಮತ್ತು ಹಾಗೆಯೇ ಆಯಿತು. ಅವನು ಇದ್ದಕ್ಕಿದ್ದಂತೆ ತನ್ನ ಗನ್ನನ್ನು ಆ ವ್ಯಕ್ತಿಯ ಮೇಲೆ ಪೂರ್ತಿಯಾಗಿ ಖಾಲಿ ಮಾಡಿದನು. ಆ ವ್ಯಕ್ತಿ ಕೆಲವು ಕ್ಷಣ ನರಳಿ ನಂತರ ಸಂಪೂರ್ಣವಾಗಿ ಶಾಂತನಾದನು.
ಮೌಲಿಕ್ ತನ್ನ ಕೆಳತೊಟಿಯನ್ನು ಸ್ವಲ್ಪ ಮೇಲಕ್ಕೆತ್ತಿ ಹೇಳಿದನು, ನೀನು ಒಂದು ಮಾಧ್ಯಮ, ಅದರ ಮೂಲಕ ಅಭಿನವ್ ನನ್ನನ್ನು ತಲುಪಬಹುದಿತ್ತು. ಆದ್ದರಿಂದ ನೀನು ಮುಗಿದು ಹೋಗಬೇಕು. ಹಾಗಿದ್ದರೂ ಈಗ ಈ ಜಗತ್ತಿನಲ್ಲಿ ನಿನಗೆ ಯಾವುದೇ ಕೆಲಸವಿಲ್ಲ. ನೀನು ಒಂದು ಹೊರೆಯಾಗಿದ್ದೆ. ಓಹೋ, ಮೂರ್ಖ ಮನುಷ್ಯ. ಆ ವ್ಯಕ್ತಿಯನ್ನು ಒಂದು ನೋಟ ನೋಡಿ ಮೌಲಿಕ್ ಅಲ್ಲಿಂದ ಹೊರಟನು. ಅವನು ಕೂಡ ತನ್ನ ಕಪಾಟಿನಿಂದ ಮದ್ಯ ತೆಗೆದು ಕುಡಿಯಲು ಪ್ರಾರಂಭಿಸಿದನು. ಸ್ವಲ್ಪ ಸಮಯದ ನಂತರ ಇಬ್ಬರು ಹುಡುಗಿಯರವನ ಕಡೆಗೆ ಬಂದರು. ಅವನ ಕೋಣೆಗೆ ಬಂದರು. ನೀವಿಬ್ಬರು ಇಲ್ಲಿಗೆ ಯಾಕೆ ಬಂದಿದ್ದೀರಿ? ಅವನು ಕೋಪದಿಂದ ಆ ಮದ್ಯದ ಬಾಟಲಿಯನ್ನು ನೆಲಕ್ಕೆ ಎಸೆದು ಗುಡುಗಿದಾಗ ಆ ಹುಡುಗಿಯರು ಹೆದರಿದರು. ಗಾಜಿನ ಶಬ್ದ ಕೇಳಿ ಒಬ್ಬ ವ್ಯಕ್ತಿ ಅಲ್ಲಿಗೆ ಬೇಗ ಬಂದನು ಮತ್ತು ತಲೆ ಬಗ್ಗಿಸಿ, ಬಾಸ್, ನಾನೇ ಅವರನ್ನು ಇಲ್ಲಿಗೆ ಬರಲು ಹೇಳಿದ್ದೆ. ನಿಮ್ಮ ಮನಸ್ಸು ಸರಿಯಿಲ್ಲ ಎಂದು ನಾನು ಭಾವಿಸಿದೆ ಎಂದನು. ಮೌಲಿಕ್ ತನ್ನ ಜಾಗದಿಂದ ಎದ್ದು ವೇಗವಾಗಿ ಆ ವ್ಯಕ್ತಿಯತ್ತ ಸಾಗಿ ಅವನ ಕುತ್ತಿಗೆಗೆ ಅವನ ಕುತ್ತಿಗೆ ಹಿಡಿದು ಗೋಡೆಗೆ ಒತ್ತಿ ಕೋಪದಿಂದ ಹಲ್ಲು ಕಚ್ಚುತ್ತಾ, ನಿನ್ನ ಯೋಚನೆಗಳನ್ನು ನಿನಗೆ ಮಾತ್ರ ಸೀಮಿತಗೊಳಿಸು. ಇನ್ನು ಮುಂದೆ ಮೌಲಿಕ್ ರಾಯ್ ನಿನ್ನ ಯೋಚನೆಗಳ ಪ್ರಕಾರ ನಡೆಯಬೇಕೇ? ನನ್ನ ಬಗ್ಗೆ ಯೋಚಿಸುವ ಯೋಗ್ಯತೆ ನಿಮ್ಮಂಥವರಿಗೆ ಇಲ್ಲ. ಇವರನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗು. ನನಗೆ ಯಾರೂ ಬೇಡ. ನಿಯಮ, ನನ್ನ ಬಯಕೆ ಮತ್ತು ನನ್ನ ಅಗತ್ಯ ಕೇವಲ ಒಂದೇ, ಅದು ನನ್ನ ಮಲ್ಲಿಕಾ. ನನಗೆ ಅವಳ ಸೌಂದರ್ಯ ಮಾತ್ರ ಬೇಕು. ಇದೆಲ್ಲ ಅದರ ಮುಂದೆ ನಿಷ್ಪ್ರಯೋಜಕ. ಕಿಡಿಗೇಡಿ ನನ್ನ ಬಗ್ಗೆ ಯೋಚಿಸುವ ಬಗ್ಗೆ ಮಾತನಾಡುತ್ತಾನೆ. ಹೀಗೆ ಹೇಳುತ್ತಾ ಮೌಲಿಕ್ ಆ ಮನುಷ್ಯನನ್ನು ಎಳೆತದಿಂದ ಬಿಟ್ಟು ಬಿಟ್ಟನು. ಆಗ ಆ ವ್ಯಕ್ತಿ ತೂಗಾಡಿದನು. ಆ ವ್ಯಕ್ತಿಯ ಈ ಸ್ಥಿತಿಯನ್ನು ನೋಡಿ ಆ ಇಬ್ಬರು ಹುಡುಗಿಯರಿಗೆ ಅಲ್ಲಿ ನಿಲ್ಲುವ ಧೈರ್ಯ ಇರಲಿಲ್ಲ. ಆದ್ದರಿಂದ ಅವರು ಕೂಡ ಬೇಗ ಅಲ್ಲಿಂದ ಹೊರಟು ಹೋದರು ಮತ್ತು ಆ ವ್ಯಕ್ತಿ ಕೂಡ. ಆದರೆ ಆ ವ್ಯಕ್ತಿಯ ಕಣ್ಣುಗಳಲ್ಲಿ ಈ ಸಮಯದಲ್ಲಿ ತುಂಬ ಕೋಪವಿತ್ತು. ಮೌಲಿಕ್ ಮತ್ತೆ ಸೋಫಾ ಮೇಲೆ ಕುಳಿತು ಮದ್ಯ ಕುಡಿಯಲು ಪ್ರಾರಂಭಿಸಿದನು. ನಿನಗೆ ಏನನ್ನಿಸುತ್ತದೆ ಅಭಿನವ್ ಖನ್ನಾ? ನೀನು ನನ್ನ ಮಲ್ಲಿಕಾಳನ್ನು ನನ್ನಿಂದ ದೂರ ಕಳುಹಿಸಿ ಅವಳನ್ನು ನನ್ನಿಂದ ದೂರ ಮಾಡುತ್ತೀಯಾ? ಅವಳನ್ನು ನನ್ನಿಂದ ರಕ್ಷಿಸುತ್ತೀಯಾ? ಇಲ್ಲ, ಅದು.